ಏನು ಅಂತ ನೀವು ಆಕಾಂಕ್ಷಿತರ ಅಂತ ಟಿಕೆಟ್ಗೆ?
ಹೌದು, ಈಗಾಗಲೇ ಗೊತ್ತಿದೆ, Tumakuru ಜೆ ಡಿ ಎಸ್ಗೆ ಒಳ್ಳೆಯ ವಾತಾವರಣ ಇದೆ.
ಹಾಂ ಹಾಂ
ಜೆ ಡಿ ಎಸ್ ಮೂವತ್ತ್ನಾಲ್ಕು ಪರ್ಸೆಂಟು ಕಳೆದ ವಿಧಾನಸಭೆಯಲ್ಲಿ ವೋಟ್ ಶೇರಿಂಗ್ ಇದೆ. ಹಾಗಾಗಿ ಇವತ್ತು BJP ಮತ್ತು ಜೆ ಡಿ ಎಸ್ ಒಟ್ಟಾಗಿರೋದ್ರಿಂದ ವೋಟ್ ಶೇರು ನಮ್ಮ ಜೆ ಡಿ ಎಸ್ ಒಂದು ಪ್ರಬಲವಾಗಿದೆ Tumakuru ಲ್ಲಿ. ಹಾಗಾಗಿ ನಾನು ಈಗಾಗಲೇ ವರಿಷ್ಠ ಹತ್ರ ಮಾತಾಡಿದ್ದೀನಿ, ನಮ್ಮ ಕುಮಾರಣ್ಣರ ಹತ್ರ ಮಾತಾಡಿದ್ದೀನಿ, ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು, ನೀವು ಆದಷ್ಟು ನಿಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಅವ್ರ ಹತ್ರ ಮಾತಾಡಿ ನಮಗೆ Tumakuru ನ ಜೆ ಡಿ ಎಸ್ ಉಳಿಸ್ಕೋಬೇಕು ಅಂತ ಈಗಾಗಲೇ ಮನವಿನೂ ಮಾಡಿದ್ದೀನಿ. ಆಮೇಲೆ ನಾನು ಆಕಾಂಕ್ಷಿ ಇದ್ದೀನಿ, ಕೆಲವು ಹೋರಾಟಗಳು ಮಾಡಿದ್ದೀವಿ, ಈಗಾಗಲೇ ಜನಗಳಿಗೆ ಎಲ್ಲ ಚಿರಪರಿಚಿತರಾಗಿದ್ದೀವಿ. ಆಮೇಲೆ ಎಲ್ಲ ಶಾಂತಕುಮಾರ್ ಅಂದ್ರೆ ಹೋರಾಟಗಾರ, ಜನಪರ ಕಾಳಜಿ ಇಟ್ಕೊಂಡ್ರನು, ಹಾಗಾಗಿ ನಮ್ಮ ಜಿಲ್ಲೆಯವನು ಅಂತ ಒಂದು ಅವಕಾಶ ಕೊಟ್ಟರೆ ಜನ ಅಭಿಪ್ರಾಯ ಇದೆ. ಹಾಗಾಗಿ Tumakuru ಲ್ಲಿ ಈ ಬಾರಿ B J P J D S ಒಟ್ಟಾಗಿರೋದ್ರಿಂದ ಮತ್ತು ಮೋದಿಯವರ ಒಂದು ವಾತಾವರಣ ಎಲ್ಲ ಕಡೆ ಇರೋದ್ರಿಂದ ಅನುಕೂಲ ಜೆ ಡಿ ಎಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ದೀವಿ.
ಸರ್, BJP ಅವರು ನಮಗೆ ಅನುಕೂಲ ಇದೆ, ಟಿಕೆಟ್ ಅನ್ನು ನಮಗೆ ನೀಡಬೇಕು ಅಂತ ಹೇಳ್ತಾರೆ.
ಮೂವತ್ತು ವರ್ಷದಿಂದ BJP ತೆಕ್ಕೆಯಲ್ಲೇ ಇರೋದ್ರಿಂದ ನಮಗೆ
ಈಗ ಹಾಲಿ ಸಂಸದರು ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ. ಆಮೇಲೆ ನಮ್ಮ ಒಟ್ಟಾರೆಯಾಗಿ ಈ ಬಾರಿ ನಮ್ಮ ಜೆ ಡಿ ಎಸ್ ಮೂವತ್ತ್ನಾಲ್ಕು ಪರ್ಸೆಂಟ್ ವೋಟ್ ಶೇರಿಂಗ್ ಇದೆ. ಆಮೇಲೆ ಇಲ್ಲಿ ಒಕ್ಕಲಿಗರು ಪ್ರಾಬಲ್ಯ ಇರೋಂಥ ಒಂದು ಜಿಲ್ಲೆ. ಹಾಗಾಗಿ ನಮಗೆ ಈ ಬಾರಿ ಜೆ ಡಿ ಎಸ್ ಕೊಟ್ಟರೆ ಒಂದು ನಮ್ಮಲ್ಲಿ ಸಕ್ರಿಯವಾಗಿ ಕೆಲವೊಂದು ಕಡೆ BJP ಮತ್ತು ಜೆ ಡಿ ಎಸ್ ಒಟ್ಟಾರೆಯಾಗಿ ನಮ್ಮ ಜೆ ಡಿ ಎಸ್ ಬಿಟ್ಟರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಬಯಕೆ. ಹಾಗಾಗಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಕೋರಿಕೆ.
ಅಂದರೆ ಒಕ್ಕಲಿಗರ ಸಮುದಾಯಕ್ಕೆ ಸೇರಿದವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ತಾವು ಕೂಡ ಒಕ್ಕಲಿಗರಾಗಿ ಕೇಳ್ತಾ ಇದ್ದೀರಾ.
ನಮ್ಮದು ಒಂದು ಭಾವನೆ, ಯಾಕೆಂದರೆ ಜಿಲ್ಲೆನಲ್ಲಿ ಒಂದು ಪ್ರಭಾವ, ಅವ್ರದ್ದೇ ಒಂದು ಪ್ರಭಾವ ಇರೋದ್ರಿಂದ, ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಇರೋದ್ರಿಂದ ಕೊಟ್ಟರೆ ಒಂದು ಈಸಿಯಾಗಿ ಗೆಲ್ಬೋದು ಅನ್ನೋದು ಒಂದು ಉದ್ದೇಶ.
ಅಲ್ಲ, V Somanna ಅವರು ಬರ್ ಕೂಡ ಅವರು ಬರುವಂಥ ನಿರೀಕ್ಷೆ ಇದೆ, ಅವರಿಗೆ ಟಿಕೆಟ್ ಆಗತ್ತೆ ಅನ್ನುವಂಥದ್ದು ಅವ್ರು ಹೇಳ್ಕೊಳ್ತಾ ಇದ್ದಾರೆ.
ಅಲ್ಲ, ನನಗೆ ಈಗ ಸೋಮಣ್ಣ ಅವ್ರು ಏನಕ್ಕೆ ಬರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈಗಾಗಲೇ ಬಿ ಜೆ ಪಿನಲ್ಲಿ ಅಪಸ್ವರ ಇದೆ, ಈಗಾಗಲೇ ಮಾಧುಸ್ವಾಮಿ ಅದ್ರ ಬಗ್ಗೆ ಹೇಳಿದ್ದಾರೆ. ಆಮೇಲೆ ನಮ್ಮ ನೀವೆಲ್ಲ ನೋಡಿದ್ದೀರಾ ಓವರ್ the period, ಈಗ ನಮ್ಮ Tumakuru ಜಿಲ್ಲೆಯಲ್ಲಿ ಬೇರೆಯವ್ರಿಗೆ ಬಂದರೆ ಅವಕಾಶ ರೇರ್ಮೆ. ಯಾಕೆಂದರೆ ದೇವೇಗೌಡರು ನೀವು ನೋಡಿದ್ದೀರಾ, ದೇವೇಗೌಡರು ಬೇರೆ ಜಿಲ್ಲೆ ಬೇರೆಯವರು ಅಂತ ಹೇಳ್ಬಿಟ್ಟು ಈ ಮಾಜಿ ಪ್ರಧಾನಿಗಳಾಗಿ ಅಷ್ಟೆಲ್ಲ ಹೋರಾಟ ಮಾಡಿ ಹೇಮಾವತಿ ಚಾನಲ್ Tumakuru ಜಿಲ್ಲೆಗೆ ನೀರಿನ ಹರಿಕಾರ ಅಂತಂದ್ರೆ Tumakuru ಜಿಲ್ಲೆಗೆ ದೇವೇಗೌಡರಾಗಿದ್ರು, ಹೊರಗಿನವರು ಅಂತ ಅವ್ರನ್ನ ಸೋಲಿಸಿದ್ರು.
ಲೋಗ ನೀಟಾಗಿರೋದು
ಹಾಗಾಗಿ ಇವತ್ತು ನಮ್ಮ Tumakuru ಜಿಲ್ಲೆಯಲ್ಲಿ ಸ್ವಾಭಿಮಾನವಂತ, ಹಾಗಾಗಿ ನಮ್ಮ ಜಿಲ್ಲೆಯವರು ನಮ್ಮ ಜಿಲ್ಲೆಯವರ ಹಿಡಿತಾ ಇರೋರು ಮತ್ತೆ ಕಾಳಜಿ ಇಟ್ಕೊಂಡಿರೋರು, ಜಿಲ್ಲೆ ಬಗ್ಗೆ ಹೋರಾಟಗಳು ಮಾಡಿರೋರು ಅಂಥವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಜಿಲ್ಲೆಯ ಜನತೆ. ಯಾಕೆಂದ್ರೆ ಎಲ್ಲರನ್ನೂ ನಾನು ಅಷ್ಟೇ, ಸುಮ್ಮನೆ ವೇಗಾಗಿ you cannot decide ಅಲ್ವಾ, should consider all the aspects of people in the district. ಅವ್ರು ಏನು ಹೇಳ್ತಾರೆ, ಅವ್ರ ಭಾವನೆಗಳೇನು, ಸೆಂಟಿಮೆಂಟ್ ಆಫ್ the people ಏನು ಹೇಳ್ತಾರೆ, ಅವ್ರ ಭಾವನೆಗೆ ಫಸ್ಟ್ ನಾವು ಕೊಟ್ಟು ಸೋಮಣ್ಣ ಅವ್ರನ್ನ ಇಲ್ಲಿಗೆ ಬರೋದು ನಾವು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನಮ್ಮ ಭಾವನೆ. ಯಾಕೆಂದರೆ ಹೊರಗಡೆ ಆಗ್ತಾರೆ, ನಮ್ಮ ಜಿಲ್ಲೆಯವರೇ ಆಗಿ ನಮ್ಮ ಜಿಲ್ಲೆಯವರಾದರೆ ಉತ್ತಮ ಅವಕಾಶ ಸಿಗುತ್ತೆ. ಈಗಾಗಲೇ ವೇ ಒಂದು ವೇವ್ ಇರೋದ್ರಿಂದ ಅವ್ರಿಗೆ ಬರೋದು ಬೇಡ ಅನ್ನೋದು ನಮ್ಮದು. ಈಗಾಗಲೇ ನಾವು ಆಲ್ರೆಡಿ ಮನವಿನೂ ಮಾಡಿದ್ದೀವಿ, ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ.
ಯಾರು ಬೆಂಬಲ ಐತೆ ಸರ್ ಜೆ ಡಿ ಎಸ್ ನಾಯಕರಲ್ಲಿ?
ಕುಮಾರಸ್ವಾಮಿ ಅವರು ಏನಾದ್ರು ಹೇಳಿದಾರ?
ನಾನು ಮನವಿ ಮಾಡಿದ್ದೀನಿ. ನಾವು ಕುಮಾರಸ್ವಾಮಿ ಅವರಿಗೆ, ನಮ್ಮ ಕುಮಾರಣ್ಣನಿಗೆ ನಾವು ನಮ್ಮ ಕಡೆಯಿಂದ ಮನವಿ ಮಾಡಿದ್ವಿ. ಬಹುಶಃ ಒಟ್ಟಾರೆ J D S B J P
ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಅಲ್ಲ, BJP BJP ಗೆ ಕ್ಷೇತ್ರ ಬಿಟ್ಕೊಡೋದು ಅಂತ ಏನು ನಿರ್ಣಯ ಆಗಿದೆ? ಆ ಥರ ನಿರ್ಧಾರ ಆಗಿದೆಯಾ?
ಅದೆಲ್ಲ ನನಗೆ ಗೊತ್ತಿರಂಗೆ ನಮ್ಮ ಮಾಧ್ಯಮಗಳಲ್ಲಿ ಊಹಾಪೋಹ, ಇನ್ನೂ ಅದ್ರ ಬಗ್ಗೆ ಇನ್ನೂ ಯಾವುದೂ ಡಿಸೈಡಿಂಗ್ ಆಗಿ ಡಿಸೈಡ್ ಮಾಡಿಲ್ಲ.
ಹಾ
ನಾನು ನಿನ್ನೆ ನ್ಯೂಸಲ್ಲಿ ನೋಡಿದಂಗೆ ಒಂದು ಮೂರು ಚಾನೆಲ್ಗಳು ಮೂರು ಜಿಲ್ಲೆಗಳಲ್ಲಿ ಡಿಸೈಡ್ ಆಗಿದೆ ಅಂತ.
ಹಾ
Tumakuru ನ್ನು ಇನ್ನೂ ಯಾವುದೂ ಡಿಸೈಡ್ ಮಾಡಿಲ್ಲ.
ಹಾ
ಬಹುಶಃ ನಮಗೂ ಕುಮಾರಣ್ಣರು ಜಿಲ್ಲೆ ಈ ಜಿಲ್ಲೆನ ಉಳಿಸ್ಕೋಬೇಕು JDS ಅನ್ನೋದು ಒಂದು ವಿಶ್ವಾಸ ಇದೆ. ನಾವು ಅದ್ರ ಬಗ್ಗೆ
ನಿಮ್ಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ಅಲ್ಲ, Tumakuru ಜೆ ಡಿ ಎಸ್ಗೆ ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮತ್ತೆ ಏನು ಕುಮಾರಸ್ವಾಮಿ ಅವರು ಅಥವಾ ದೇವೇಗೌಡರು ಈ ಕಡೆ ಬಂದರೆ
ಅಲ್ಲ, ಅವ್ರು ಬಂದರೆ ನಾವು ಎಲ್ಲರನ್ನೂ ಜಿಲ್ಲೆಯ ಎಲ್ಲ ಜನತೆನೂ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಸ್ವಾಗತ ಮಾಡಿ ಅವ್ರಿಗೆ ಗೆಲ್ಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ನಾವು ಕೇಳಿದ್ವಿ ಈಗಾಗಲೇ ಕುಮಾರಣ್ಣ ಇವತ್ತು ದೇವೇಗೌಡರು ಸೋತಿದ್ದಾರೆ ಲಾಸ್ಟ್ ಟೈಮು, ಅದಕ್ಕೆ ಈ ಸಲನಾದ್ರು ಗೆಲ್ಸ್ ಕಳ್ಸೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಅವ್ರಿಗೆ ಎಲ್ಲರನ್ನು ಜಿಲ್ಲೆಯ BJP ಯವರು ಮತ್ತು ಕಾ ನಮ್ಮ JDS ಅವರು ಒಟ್ಟಾಗಿ ಅವ್ರನ್ನ ಮನವಿ ಮಾಡಿದ್ದಾರೆ. ಕುಮಾರಣ್ಣರು ಬರಲಿ, ನಮ್ಮ ದೇವೇಗೌಡರು ಬರಲಿ, ಅವರು ಶ್ರಮ ಪಟ್ಟು ಎಲ್ಲರೂ ಗೆಲ್ಸೋಣ ಅನ್ನೋದು ಎಲ್ಲರ ಒತ್ತಾಸೆ, ಇಡೀ ನಮ್ಮ ನಾಯಕರ ಒತ್ತಾಸೆ ಮತ್ತು ಎಲ್ಲ ಗೆದ್ದಿರೋ ನಮ್ಮ ಎಮ್ ಎಲ್ ಎಗಳ ಒತ್ತಾಸೆನೂ ಅದೇ ಆಗಿದೆ.
ಅಲ್ಲ ಸರ್, ಸೋಲ್
ಒಂದು ಪಕ್ಷ ಒಂದು ಪಕ್ಷ ಅವ್ರೇನಾದ್ರು ಬರಲಿಲ್ಲ ಅಂತಂದ್ರೆ ನಮ್ಮ JDS ಅಲ್ಲಿ ನಾವು ಇವತ್ತು ನಮಗೂ ಯಾಕೆ ಅವಕಾಶ ಸಿಗಬಾರ್ದು ಅನ್ನೋದು ನಮ್ಗೊಂದು ನಮಗೊಂದು ಅವಕಾಶ
ಅಲ್ಲ, ಒತ್ತಾಯ ಮಾಡ್ತೀರಾ ಕುಮಾರಣ್ಣ ಬರ್ಬೇಕಂತ ಮನವಿ ಮಾಡ್ಕೊಳ್ತೀರಾ?
ಮನವಿ ಮಾಡಿದೀವಿ, ಈಗಾಗಲೇ ಮನವಿ ಮಾಡಿದ್ವಿ. BJP ನಾಯಕರು ಮನವಿ ಮಾಡಿದ್ದಾರೆ, ನಾವು ನಮ್ಮ ಎಮ್ ಎಲ್ ಎಗಳು ನಾವು ಎಲ್ಲರೂ ಮನವಿ ಮಾಡಿದ್ದೀವಿ.
ಏನಂತ?
ಬಂದು ನೀವು ಬನ್ನಿ ಕಾಂಟೆಸ್ಟ್ ಮಾಡಿ Tumakuru ಇಗೆ ಅಂತ ಮನವಿ ಮಾಡಿದ್ವಿ.
ಹಾ
ಬಂದರೆ ಎಲ್ರಿಗೂ ಒಳ್ಳೇದು, ಗೆಲ್ಸೋಣ.
ಹ್ಮ್
ಯಾಕೆ ಲಾಸ್ಟ್ ಟೈಮ್ ಸೋತಿದ್ದಾರೆ, ಹಲವಾರು ಪಕ್ಷದ ಪಕ್ಷದಲ್ಲೇ ಇದ್ದು ಲಾಸ್ಟ್ ಟೈಮ್ ಹೊಂದಾಣಿಕೆ ಆಗಿ ಪಕ್ಷದಲ್ಲೇ ಇದ್ದು ಅವ್ರಿಗೆ ದ್ರೋಹ ಮಾಡಿ ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ದ್ರೋಹ ಮಾಡಿದ್ರು ಪಾಪ ದೇವೇಗೌಡರಿಗೆ ಅಂತ.
ಹ್ಮ್
ಪಾಪ ಕೊನೆಯ ಹಂತದಲ್ಲೂ ಅವ್ರನ್ನ ಸೋಲ್ಸ್ ಕಳ್ಸಿದ್ರು. ಹಾಗಾಗಿ ಅದ್ರದ್ದೆಲ್ಲ ಒಂದ್ ಕಡೆ ನಾವು ಅದಕ್ಕೆ ಒಂದು ರಿಪ್ಲೈ ಆಗಿ ಈ ಬಾರಿ ಗೆಲ್ಲಿಸ್ಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಅಂತರದಲ್ಲಿ ಗೆಲ್ಲಿಸ್ ಕಳಿಸ್ಬೇಕು ಅನ್ನೋದು ನಮ್ಮ ಎಲ್ಲ ಜನತೆಯ ಒಂದು ಕೂಗು. ಹಾಗಾಗಿ ಅದ್ರ ಬಗ್ಗೆ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು.
ಈಗ
ಓಕೆ
ತಾವು ಈ ಈ ವಿಚಾರವಾಗಿ
ಹಾಲಿ ಶಾಸಕರು ಯಾರು ಕೂಡ
ಓಕೆ.
ಆಗ್ಲೇ ಎಷ್ಟು ಸರಿ ಸಂಪರ್ಕ ಮಾಡಿ?
ಒತ್ತಾಯ ಮಾಡ್ತಿಲ್ಲ JDS ಟಿಕೆಟ್ ಕೊಡಿ ಅನ್ನುವಂಥದ್ದು. ಯಾರು ಇನ್ನೂ ಒತ್ತಾಯ ಶುರುನೇ ಮಾಡಿಲ್ಲ. ಈಗ ನೀವು ಮೊದಲಿಂದಾಗಿ ಶುರು ಮಾಡಿದ್ದಾರೆ JDS ಅಲ್ಲಿ, ಇದುವರೆಗೆ ಯಾರು ಒತ್ತಾಯ ಮಾಡಿಲ್ಲ.
ಹಾ
ಅಲ್ಲ ಅಲ್ಲ ಅವ್ರ ಭಾವನೆ ಗೊತ್ತಿಲ್ಲ ನನಗೆ. JDS ಅಲ್ಲಿ ನಾವು ಈಗಾಗಲೇ ತೀರ್ಮಾನ ಮಾಡಿದಾಗ ನಾನು ಎಲ್ರಿಗೂ ಹೇಳಿದ್ದೀನಿ, ನಾನು ಕಾಂಟೆಸ್ಟ್ ಮಾಡೋದಕ್ಕೆ ರೆಡಿ ಇದ್ದೀನಿ, ನಾನು ಕಾನ್ ನಾನು ಒಬ್ಬ ಸ್ಪರ್ಧಿ ಆಕಾಂಕ್ಷಿ ಆಗಿದ್ದೀನಿ. ಹಂಗಾಗಿ ನನಗೆ ಅವಕಾಶ ಕೊಡೋದಕ್ಕೆ ಕುಮಾರಣ್ಣ ಹತ್ರ ಬೇಡಿಕೆ ಇಟ್ಟಿದ್ವಿ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ನಮ್ಮ ನಾಯಕರ ಹತ್ರನೂ ಬೇಡಿಕೆ ಇಟ್ಟಿದ್ದೀವಿ.
ಮೈತ್ರಿ ಸಕ್ಸಸ್ ಆಗುತ್ತಾ ಅಂತ ಹೊಂದಾಣಿಕೆ ಆಗಿದೆಯಾ?
ಅಲ್ಲ, ಮೈತ್ರಿ ಮೈ ಅಲ್ಲ ಹೊಂದಾಣಿಕೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೊಂದಾಣಿಕೆ ಆಗುತ್ತಾ?
ಯಾಕೆಂದರೆ ಈಗಾಗಲೇ ಜನ ಬೇಸತ್ತಿದ್ದಾರೆ ಇವರ ಗ್ಯಾರಂಟಿನಲ್ಲಿ. ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಅಭಿವೃದ್ಧಿಗೆ ಯಾವುದೂ ಇವತ್ತು ಜನಪರ ಕಾಳಜಿಗಳು, ಜನ ಜನಪರ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಎಲ್ಲ ನಮ್ಮ ಕ್ರೋಢೀಕರಿಸಿದ ಏನಿದೆ ಎಲ್ಲ ಇವತ್ತು ಗ್ಯಾರಂಟಿಗಳಿಗೆ ನಿಯೋಜನೆ ಆಗ್ತಾ ಇದೆ. ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಮೋದಿಯವ್ರ ವೇವ್ ಇದೆ ರಾಷ್ಟ್ರಾದ್ಯಂತ. ಇವತ್ತು ಒಬ್ಬ ಸಮರ್ಥ ನಾಯಕ ಬೇಕು ದೇಶನ ಸದೃಢವಾಗಿ ಕಟ್ಟೋದಿಕ್ಕೆ, ಮತ್ತು ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಏನು ಒಂದು ಟ್ರಿಲಿಯನ್ ಫೈವ್ ಟ್ರಿಲಿಯನ್ ಮುಂದೆ ತಗೊಂಡೋಗೋದಕ್ಕೆ, ಆರ್ಥಿಕವಾಗಿ ಮುನ್ನಡೆಯೋದಕ್ಕೆ ಮೋದಿ ಒಬ್ಬ ಸಮರ್ಥ ನಾಯಕ ಬೇಕು ಅನ್ನೋದು ಇಡೀ ನಮ್ಮ ದೇಶದ ಎಲ್ಲರ ಕೂಗು. ಹಾಗಾಗಿ ಇವತ್ತು ಏನು ಮೋದಿಯವರು ಲಾಸ್ಟ್ ಟೈಮ್ ಗೆದ್ದಿದ್ರು ಅದಕ್ಕಿಂತ ಜಾಸ್ತಿ ಈ ಬಾರಿ ಗೆದ್ದು ಬಹುಶಃ ಒಳ್ಳೆಯ ಒಂದು ಕರ್ನಾಟಕದಲ್ಲೂ ಒಂದು ಒಳ್ಳೆಯ ವಾತಾವರಣ ಇದೆ BJP ಮತ್ತು JDS ಹೊಂದಾಣಿಕೆಗೆ. ಹಾಗಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲುತ್ತೆ ಅನ್ನೋದು ಎಲ್ಲರ ಒಂದು
ಜಿಲ್ಲೆಯ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಹೊಂದಾಣಿಕೆಗೆ ಯಾವುದೇ ಅಪಸ್ವರ ಇಲ್ಲ.
ಎಲ್ಲೂ ಇಲ್ಲ. ಎಲ್ಲ ಬಹುಶಃ ಎಲ್ಲ ಕೊನೆಯ ಹಂತದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಗೆಲ್ಲಿಸಬೇಕು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಿಂದ ಅಂತ ಒಂದು ಒಂದು ಭಾವನೆಯಿಂದ ಎಲ್ಲರೂ ಒಟ್ಟಾಗ್ತಾರೆ ಅನ್ನೋದು ನಮ್ಮ ಒಂದು ಬಯಕೆ.
Okay
BJP ಗೆ ಕೊಟ್ಟರೆ ನೀವು ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಅದು ತೀರ್ಮಾನ ಭವಿಷ್ಯ ಏನೇ ತೀರ್ಮಾನ ಮಾಡಿದ್ರು ಅದಕ್ಕೆ ನಾವು ಸಹಮತ ಇದೆ.
ಪಕ್ಷ ತೀರ್ಮಾನ ಮಾಡಿ. JDS
ಈಗ ನಮ್ಮ ಬೇಡಿಕೆ ಇಷ್ಟೇ, ನಾವು ಒಬ್ಬ ಆಕಾಂಕ್ಷಿ ಆಗಿದ್ದು ನಮ್ಮ ಜಿಲ್ಲೆಯವ್ರನ್ನ ಆಯ್ಕೆ ಮಾಡೋದು ಸೂಕ್ತ, ಬೇರೆ ಯಾವುದೋ ಜಿಲ್ಲೆಯವ್ರನ್ನ ನಾವು ಆಯ್ಕೆ ಮಾಡೋದು ಬೇಡ. ಸೋಮಣ್ಣ ಅವರು ಬೇರೆ ಹೊರಗಡೆಯವ್ರು ಆಗ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆಯವ್ರನ್ನಿಂದ ಆಮೇಲೆ ಅವ್ರ ಕೊಡುಗೆ ಏನಿದೆ ನಮ್ಮ ಜಿಲ್ಲೆಗೆ, ಸೋಮಣ್ಣ ಅವ್ರ ಕೊಡುಗೆ ಏನಿದೆ, ಸೋಮಣ್ಣ ಅವ್ರು ಏನು ಕೊಡುಗೆ ನಮ್ಮ ಜಿಲ್ಲೆಗೆ ಮಾಡಿರೋದು, ಏನು ಹೋರಾಟ ಮಾಡಿದಾರ, ನಮ್ಮ ಜನಪರ ಕಾಳಜಿ ಇಟ್ಕೊಂಡು ಕಾರ್ಯಕ್ರಮಗಳು ರೂಪಿಸಿದಾರ, ಯಾವುದೂ ಇಲ್ವಲ್ಲ.
ಹೊರಗಿನವ್ರಿಗೆ ಬೇಡ ಅನ್ನುವಂಥದ್ದು ನಿಮ್ಮ ನಿಲುವು.
ಹಂಗಾಗಿ ನಮ್ಮ ಜಿಲ್ಲೆನಲ್ಲಿ ಇಷ್ಟೆಲ್ಲ ಹೋರಾಟಗಾರರಿದ್ದಾರೆ, ಇಷ್ಟೆಲ್ಲ ಸೇವೆ ಮಾಡೋರಿದ್ದಾರೆ, ಜನಪರ ಕಾಳಜಿ ಮಾಡೋರಿದ್ದಾರೆ, ಜಿಲ್ಲೆಯ ಭಾವನೆಗಳು ಕೂಗಿಗೆ ಜನಗಳಿಗೆ ಸ್ಪಂದಿಸೋದಕ್ಕೆ ಇವತ್ತು ನಮ್ಮಂಥ ಒಬ್ಬರು ನಾಯಕರು, ನಮ್ಗೆ ನಮ್ಮಂಥ ಇನ್ನೂ ಹಲವಾರು ನಾಯಕರುಗಳಿದ್ದಾರೆ. ನಾವು ಈ ಥರ ಬೇಡಿಕೆ ಇಟ್ಟಿದ್ವಿ, ನಮ್ಗೆ ಅವಕಾಶ ಕೊಡಿ. ಈ ಸಲ JDS ಒಳ್ಳೆ ಉತ್ತಮವಾದ ಪರ್ಸೆಂಟೇಜ್ ವಿಧಾನಸಭೆಯಲ್ಲಿ ಮೂವತ್ನಾಲ್ಕು ಪರ್ಸೆಂಟೇಜ್ ತಗೊಂಡಿದೆ. ಹಾಗಾಗಿ ಇವತ್ತು ನಮ್ಮ JDS ಅವಕಾಶ ಕೊಟ್ಟರೆ ಸುದೃಢವಾಗಿ ನಮ್ಮ ಜಿಲ್ಲೆನಲ್ಲಿ JDS ಬೆಳೆಸ್ಬೋದು ಅನ್ನೋದು ನಮ್ಮ ಒಂದು ಉದ್ದೇಶ.
okay sir, thank you sir.
Mandya, Hassan, Kolar J D S ಬಿಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ Tumakuru ಲ್ಲಿ ಹೇಗೆ?
Tumakuru ಆ ಲಿಸ್ಟಲ್ಲಿ Tumakuru ಇಲ್ಲ ಅಂತ ಸದ್ಯದ ಮಟ್ಟಿಗೆ.
ಅಲ್ಲ, ಅದನ್ನ ಮಾಧ್ಯಮಗಳು ಊಹಾಪೋಹ ಬಿಟ್ಟರೆ ನನ್ಗೆ ಅಧಿಕೃತವಾಗಿ ಏನೇ ಕುಮಾರಣ್ಣವ್ರು ಹೇಳಿಲ್ವಲ್ಲ Tumakuru ಗೆ ಬಿಟ್ಕೊಡಲ್ಲ ಅಂತ. ಈಗ ಅದು ನಡೀತಾ ಇದೆ. ಸೊ ಮುಂದಿನ ಸಲ ಅದು ತೀರ್ಮಾನ ಆಗುತ್ತೆ.
Okay okay.
Okay sir.